ಮೈಸೂರಿನಲ್ಲಿ ದಸರಾ ಪ್ರಾರಂಭಕ್ಕೂ ಮುನ್ನ ಶ್ರೀರಂಗಪಟ್ಟಣದಲ್ಲಿ ದಸರಾ ನಡೀತಾ ಇತ್ತು. ಇಂತಹ ಐತಿಹಾಸಿಕ ದಸರಾ ಉದ್ಘಾಟನೆ ಮಾಡ್ತಾ ಇರೋದು ನನ್ನ ಪುಣ್ಯ ಅಂತ ನಟ ಶಿವರಾಜ್ ಕುಮಾರ್ ಹೇಳಿದ್ದಾರೆ. ಶ್ರೀರಂಗಪಟ್ಟಣ ದಸರಾ ಉದ್ಘಾಟಿಸಿ ಮಾತನಾಡಿದ ಅವರು, ದಸರಾ ಉದ್ಘಾಟನೆ ನನಗೆ ಖುಷಿ ಕೊಟ್ಟಿದೆ ಅಂತ ಹೇಳಿದರು.
ಎಲ್ಲರ ಬದುಕಿನ ಸಂಕಷ್ಟಗಳು ನಿವಾರಣೆಯಾಗಲಿ, ಎಲ್ಲರ ಬದುಕು ನಿರ್ವಿಘ್ನವಾಗಿ ಮುಂದುವರಿಯಲಿ.
ಒಂದು ಉದ್ಘಾಟನೆ ಸಮಾರಂಭಕ್ಕೆ ನಾವು ಬಂದಿದ್ದು ನಮಗೆ ಭಾಳ ಖುಷಿ ಅನಿಸ್ತಾ ಇದೆ. ಯಾಕಂದರೆ ಯೂಶ್ವಲಿ ನಾವು ಶೂಟಿಂಗ್ ಬರ್ತಾ ಇದ್ದು ರಥಸಪ್ತಮಿಯಿಂದ ಆಲ್ಮೋಸ್ಟ್ ಸಾಕಷ್ಟು ಸಿನಿಮಾ ಇಲ್ಲಿ ಗಂಜಾಮು ಸುತ್ತಮುತ್ತ ಶ್ರೀರಂಗಪಟ್ಟಣ ಸುತ್ತಮುತ್ತ ಸಿನಿಮಾ ಅಲ್ಲಿ ಶೂಟಿಂಗ್ ಮಾಡಿದ್ದೀವಿ. ಯಾವತ್ತು ಮರೆಯೋಕ್ಕಾಗಲ್ಲ. ಯಾಕಂದರೆ ನಾವು ಯೂಶ್ವಲಿ ಬರ್ಬೇಕಾದ್ರೆ ಶೂಟಿಂಗ್ ಬರ್ತಾ ಇದ್ದೋ ಇಲ್ಲಿ. ಇವತ್ತು ದಸರಾ ಹಬ್ಬದ ಉದ್ಘಾಟನೆ ಸಮಾರಂಭ ಬಂದಿದ್ದು ಭಾಳ ಹೆಮ್ಮೆ ಅನಿಸ್ತಾ ಇದೆ. ಇಲ್ಲಿ ಸಾಕಷ್ಟು ಶೂಟಿಂಗ್ ಮಾಡಿದ್ದೀವಿ. ಇಲ್ಲಿ ಅಭಿಮಾನಿಗಳು ಜಾಸ್ತಿ ಇದ್ದಾರೆ, ಸ್ನೇಹಿತರು ಜಾಸ್ತಿ ಇದ್ದಾರೆ, ಬಂಧು ಬಳಗ ಎಲ್ಲ ಜಾಸ್ತಿ ಇದ್ದಾರೆ. ಖುಷಿಯಾಗುತ್ತೆ ಇಲ್ಲಿ ಬಂದು ಶೂಟಿಂಗ್ ಮಾಡಬೇಕು ಅಂದರೆ. ಯಾಕಂದರೆ ಇಲ್ಲಿ ಶ್ರೀರಂಗ ದೇವರಿದ್ದಾರೆ, ಪಕ್ಕದಲ್ಲಿ ನಿಮಿಷಾಂಬ ದೇವಿ ಇದೆ, ಅಲ್ಲಿ ಚಾಮುಂಡೇಶ್ವರಿ ತಾಯಿ, ಸುತ್ತಲೂ ಬರೀ ದೇವರುಗಳಿದು. ಅದು ಅಭಿಮಾನಿ ದೇವರುಗಳಿರುತ್ತಲ್ಲ, ಅಲ್ಲೆಲ್ಲ ದೇವರುಗಳಿರ್ತಾರೆ ಅಂತ ಒಂದು ಭಾವನೆ ಅಷ್ಟೇ. ಸೊ ಅದಕ್ಕೆ ನಾವಿಲ್ಲಿ ಸಿನಿಮಾ ಯಾವುದೇ ಸಿನಿಮಾ ಮಾಡಿದ್ರು ಶ್ರೀರಂಗಪಟ್ಟಣ ಸುತ್ತಮುತ್ತ, ಮೈಸೂರು ಸುತ್ತಮುತ್ತ ಆ ಸಿನಿಮಾ ಹಿಟ್ಟಾಗೋದು ಗ್ಯಾರಂಟಿ. ಅದು ಅದೇನು ಹೇಳೋದೇ ಬೇಡ. ಅದು ನಮ್ಮ ಅಪ್ಪಾಜಿ ಮಾಡಬೇಕಾದ್ರೂ ಸರಿ, ಅಪ್ಪು ಮಾಡಬೇಕಾದ್ರೂ ಸರಿ, ನಾ ಮಾಡಬೇಕಾದ್ರೂ ಸರಿ, ಯಾರೇ ಮಾಡಿದ್ರು ಈ ಸ್ಥಳ ಒಂಥರ ಶ್ರೇಷ್ಠವಾದ ಸ್ಥಳ. ಇಲ್ಲಿ ಬರೋಕ್ಕೆ ಒಂದು ಖುಷಿ ಆಗುತ್ತೆ, ಹೆಮ್ಮೆ ಆಗುತ್ತೆ. ಅದು ಈ ಈ ರೀತಿ ಒಂದು ಸಮಾರಂಭಕ್ಕೆ ಬರೋದು ಇನ್ನೂ ಒಂದು ಖುಷಿಯಾದ ವಿಷಯ.
ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಮಾತನಾಡಿ, ಶ್ರೀರಂಗಪಟ್ಟಣ ದಸರಾವು ಮೈಸೂರಿಗಿಂತ ಮೊದಲು ಪ್ರಾರಂಭವಾಗಿದೆ. ಕಳೆದ ವರ್ಷಕ್ಕಿಂತ ಈ ಬಾರಿ ಅತ್ಯಂತ ವಿಜೃಂಭಣೆಯಿಂದ ಮಾಡಲಾಗ್ತಾ ಇದೆ. ನಾಲ್ಕು ದಿನಗಳ ಕಾಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಿರಂತರವಾಗಿ ನಡೆಯಲಿದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹೆಚ್ಚಾಗಿ ಆಯೋಜಿಸಿರುವುದರಿಂದ ಬಹಳ ಆಕರ್ಷಣೀಯವಾಗಿದೆ. ಆಹಾರ ಮಳಿಗೆ ಹಾಗೂ ಜೊತೆಗೆ ದಸರಾ ವಸ್ತು ಪ್ರದರ್ಶನವನ್ನು ಆಯೋಜಿಸಲಾಗಿದೆ. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅಂತ ಹೇಳಿ ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳನ್ನು ತಿಳಿಸಿದರು.
ಮೈಸೂರು ದಸರಾ ಅಂತ ಅಂದರೆ ಅದು ಇಡೀ ವಿಶ್ವಕ್ಕೆ ಒಂದು ಸಂದೇಶ ಕೊಡ್ತಕ್ಕಂಥ, ವಿಶ್ವ ತಿರುಗಿ ನೋಡ್ತಕ್ಕಂಥ ಒಂದು ದಸರಾ. ಅಂಥ ದಸರಾ ಪ್ರಾರಂಭ ಆಗಿದ್ದೆಲ್ಲಿ ಅಂದರೆ ಶ್ರೀರಂಗಪಟ್ಟಣದಲ್ಲಿ. ಹೇಳ್ದಂಗೆ ಸಾವಿರದ ಆರುನೂರ ಹತ್ತನೇ ಇಸ್ವಿನಲ್ಲಿ ನಾನ್ನೂರ ಹದಿನಾರನೇ ವರ್ಷ, ಇವತ್ತಿಗೆ ನಾನ್ನೂರ ಹದಿನಾರನೇ ದಸರಾ ಅಂದರೆ ಸಾವಿರದ ಆರುನೂರ ಹತ್ತರಲ್ಲಿ ಈ ದಸರಾ ಪ್ರಾರಂಭ ಆದದ್ದು ಅನ್ನೋದನ್ನು ನೀವೆಲ್ಲರೂ ಸಹ ತಿಳ್ಕೊಂಡಿದ್ದೀರಿ. ಅದ ನಂತರ ಇವತ್ತು ನಮ್ಮ ಅಂದಿನ ವಿಜಯನಗರದ ಮಹಾರಾಜರು, ಬಹುಶಃ ರಂಗರಾಯರು, ಆ ಒಂದು ಆಡಳಿತದಲ್ಲಿ ಶ್ರೀರಂಗಪಟ್ಟಣದಲ್ಲಿ ಆ ದಸರಾವನ್ನು ಪ್ರಾರಂಭ ಮಾಡಿದ್ದರು. ಅದಾದ ನಂತರ ನಮ್ಮ ರಾಜ ಒಡೆಯರು ಮೈಸೂರಿನ ದಸರಾ ಮಾಡಲಿಕ್ಕೆ ರಂಗರಾಯರನ್ನು ಯುದ್ಧದ ಮೂಲಕ ಗೆದ್ದು ಈ ಪ್ರಾಂತ್ಯವನ್ನು ಮೈಸೂರು ರಾಜ್ಯಕ್ಕೆ ವಹಿಸ್ಕೊಂಡ ನಂತರ ಬಹುಶಃ ಮೊದಲನೇ ಒಂದು ದಸರಾವನ್ನು ಮಾಡೋದ್ರ ಮೂಲಕ ಇಲ್ಲಿಂದ ರಾಜಧಾನಿಯನ್ನು ಮೈಸೂರಿಗೆ ವರ್ಗಾವಣೆ ಮಾಡಿಕೊಂಡು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಮೈಸೂರಿನಲ್ಲಿ ಇವತ್ತು ಈ ವರ್ಗಾವಣೆ ಈ ರಾಜ್ಯದ ರಾಜಸ್ಥಾನವನ್ನು ರಾಜಧಾನವನ್ನು ಮೈಸೂರಿನಲ್ಲಿ ಪ್ರಾರಂಭ ಆಯಿತು. ಅಲ್ಲಿಂದ ಇಲ್ಲಿವರೆಗೆ ಮೈಸೂರಿನಲ್ಲಿ ನಡೀತಾ ಇದೆ.